ನೋಡಿ, ಬಿಗ್ ಬಾಸ್ ಸ್ಪರ್ಧಿಗಳೆಲ್ಲ ಈಗ ರೆಸಾರ್ಟಲ್ಲಿದ್ದಾರಲ್ಲ, ರೆಸಾರ್ಟಿಗೆ ಸಂಬಂಧಪಟ್ಟವ್ರ ಜೊತೆ ಮಾತನಾಡಿದೆ ಅಂದರೆ ಎಷ್ಟು ದಿನ ಅವರಲ್ಲಿರ್ತಾರೆ ಅದು ಗೊತ್ತಾಯ್ತು ಅಂದರೆ, ಎಷ್ಟು ದಿನಕ್ಕೆ ರೂಮ್ಸ್ನ ಬುಕ್ ಮಾಡಿದ್ದಾರೆ, ಎಷ್ಟು ದಿನ ಇರ್ತಾರೆ ಅನ್ನೋದು ಗೊತ್ತಾಯ್ತು ಅಂದರೆ ಏನಿದೆ ಬಿಗ್ ಬಾಸ್ ಅವ್ರ ಪ್ಲಾನು ಅಲ್ಲಿ ಗೊತ್ತಾಗ್ಬಿಡುತ್ತೆ. ಅಂದರೆ ಅವ್ರು ಎಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಅಂದರೆ ಬಿಗ್ ಬಾಸ್ ಶೋ ಮತ್ತೆ ಶುರು ಮಾಡುವಂಥ ಅವಸರದಲ್ಲಿದ್ದಾರೋ, ಧಾವಂತದಲ್ಲಿದ್ದಾರೋ ಇಲ್ವೋ, ಅಥವಾ ಅವರಿಗೆ ಕಾನ್ಫಿಡೆನ್ಸ್ ಎಷ್ಟರ ಮಟ್ಟಿಗಿದೆ, ಇನ್ಫ್ಯಾಕ್ಟ್ ಏನಿದೆ ಅವ್ರ ಪ್ಲಾನು ಅನ್ನೋದು ಗೊತ್ತಾಗ್ಬಿಡುತ್ತೆ. ಆ ಮಾಹಿತಿ ಎಲ್ಲ ಸಿಕ್ತು. ಈಗ ಎಷ್ಟು ದಿನ ರೂಮ್ ಬುಕ್ ಮಾಡಿದ್ದಾರೆ, ಎಷ್ಟು ರೂಮ್ ಬುಕ್ ಮಾಡಿದ್ದಾರೆ, ಅಲ್ಲಿಗ ಇರುವಂಥ ಕಂಟೆಸ್ಟೆಂಟ್ಗಳು ಏನು ಮಾಡ್ತಾ ಇದ್ದಾರೆ, ಅವ್ರು ಏನು ಹೇಳ್ತಾ ಇದ್ದಾರೆ, ಮತ್ತು ಈ ಕಡೆ ಬಿಗ್ ಬಾಸ್ನ ಮುಖ್ಯಸ್ಥರು ಅವರು ಯಾವ ರೀತಿಯ ಹೆಜ್ಜೆಯನ್ನು ಮುಂದಿಡ್ತಾ ಇದ್ದಾರೆ. ಆ ಎಲ್ಲ ಕ್ಲಾರಿಟಿ ಸಿಕ್ಕಿದೆ. ಬಿಗ್ ಬಾಸ್ ಮತ್ತೆ ಶುರು ಆಗುತ್ತಾ ಇಲ್ವಾ ಅನ್ನುವಂತಹ ಪ್ರಶ್ನೆಯಿಂದ ಮೊದಲುಗೊಂಡು, ಶುರು ಆಗೋದಿದ್ರೆ ಯಾವಾಗ, ಯಾವ ರೀತಿ, ಇನ್ ಫ್ಯಾಕ್ಟ್ ಮಧ್ಯಸ್ಥಿಕೆಯನ್ನು ಯಾರಾದರೂ ಮಾಡ್ತಾ ಇದ್ದಾರೋ ಇಲ್ವೋ, ಯಾವ ರೀತಿ ಆಗ್ತಾ ಇದೆ, ಸೊ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಿನ್ನೆ ಬಿಗ್ ಬಾಸ್ ಸ್ಟಾಪ್ ಆಯಿತು, ಬೀಗ ಜಡಿದ್ರು. ಅದು ಯಾಕೆ ಅಂತಲೇ ಬಹುತೇಕ ನಿಮಗೆಲ್ಲ ಗೊತ್ತಾಗಿದೆ. ಕೆಲವು ನಿಯಮಗಳನ್ನೆಲ್ಲ ಪಾಲನೆ ಮಾಡಿಲ್ಲ. ಏನು ಜಲಮಾಲಿನ್ಯ, ಮಾಲಿನ್ಯ ನಿಯಂತ್ರಣ ಮಂಡಳಿಯವರೇ ನೋಟಿಸ್ ಕೊಟ್ಟಿದ್ದು, ಅವರೇ ಈಗ ಬೀಗ ಜಡಿಸಿರೋದು. ಸೊ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಸಂಬಂಧಪಟ್ಟಂಥ ಕೆಲವು ಕಾಯ್ದೆಗಳನ್ನೆಲ್ಲ ಅವರು ಪಾಲನೆ ಮಾಡಿಲ್ಲ. ಹಾಗೆ ಗ್ರೇಟರ್ ಬ್ಯಾಂಗ್ಳೂರು ಅಥಾರಿಟಿಯಿಂದ ನಕ್ಷೆಗೆ ಮಂಜೂರಾತಿಯನ್ನು ಪಡೆದಿಲ್ಲ ಅವರು, ಲೈಸೆನ್ಸ್ ತಗೊಂಡಿಲ್ಲ. ಕಡೆ ಪಕ್ಷ ಜನರೇಟರ್ ರನ್ ಮಾಡೋಕ್ಕೂ ಲೈಸೆನ್ಸ್ ತಗೊಂಡಿಲ್ಲ ಅಂದರೆ ಇನ್ನು ಏನು ಮಾಡಿದ್ದಾರೆ ಹೇಳಿ ಅವರು. ಈ don't care attitude ಇದೆಯಲ್ಲ, ಅದರ ಪರಿಣಾಮ ಈಗ ಬಿಗ್ ಬಾಸ್ ಶೋಗೆ ಬೀಗ ಬಿದ್ದಿದೆ. ಆ ಕಡೆ ರೆಸಾರ್ಟಲ್ಲಿ ಏನಾಗ್ತಿದೆ ಗೊತ್ತಾ? ನಿನ್ನೆ ಏನು ಮಾಡಿದ್ರು, ಇವರೊಂದು 8-9 ರೂಮ್ ಬುಕ್ ಮಾಡ್ಕೊಂಡಿದ್ದಾರೆ ಅಲ್ಲಿ, ಯಾವುದು ಈಗಲ್ಟನ್ ರೆಸಾರ್ಟಲ್ಲಿ. ಈಗಲ್ಟನ್ ರೆಸಾರ್ಟ್ ಅಂದರೆ ಅಲ್ಲಿ ಬರೀ ರೆಸಾರ್ಟ್ ಅಷ್ಟೇ ಇಲ್ಲ, ನಿಮಗೆ ಗೊತ್ತಿರಲಿ. ಅದು ನಿಮ್ಗೆ ಹೇಳ್ತೀನಿ, ನಿಮ್ಗೆ ಕಂಪ್ಲೀಟ್ ಪಿಕ್ಚರ್ ಕೊಡ್ತೀನಿ. 500 ಚಿಲ್ಲರೆ ಎಕರೆ ಇರೋದು ಟೋಟಲ್. ಈಗಲ್ಟನ್ ಗಾಲ್ಫ್, ರೆಸಾರ್ಟ್ ಹಾಗೂ ರೆಸಿಡೆನ್ಸ್ ಎಲ್ಲವೂ ಸೇರಿ 500ಕ್ಕೂ ಹೆಚ್ಚು ಎಕರೆ ಪ್ರದೇಶ ಅಲ್ಲಿರೋದು. ಅಲ್ಲಿ ವಿಲ್ಲಾಗಳೆಲ್ಲ ಇದೆ ಈಗಲ್ಟನ್ ಅವ್ರದ್ದೇ. ಸೊ ಅದರಲ್ಲಿ ಗಾಲ್ಫು ಮತ್ತು ರೆಸಾರ್ಟ್ಗೆ ಸೇರಿರೋದು 148 ಎಕರೆ, ಉಳಿದಿದ್ದು ಪೂರ್ತಿ ವಿಲ್ಲಾಗಳು, ಮನೆಗಳನ್ನೆಲ್ಲ, ಅಂದರೆ ರೆಸಿಡೆನ್ಸ್ ಏನಿದೆಯಲ್ಲ ಅದಕ್ಕೆ ಸಂಬಂಧಪಟ್ಟಾಗಿದೆ. ಈಗ ರೆಸಾರ್ಟಲ್ಲಿ ಇವರೆಲ್ಲ ಇದ್ದಾರೆ, ಈಗ ಸ್ಪರ್ಧಿಗಳೆಲ್ಲ ಹೋಗಿ ಅಲ್ಲಿದ್ದಾರೆ. ಅಲ್ಲೊಂದು 8-9 ರೂಮ್ ನಿನ್ನೆ ಯಾವಾಗ ಇಲ್ಲಿ ಬೀಗ ಬಿತ್ತು ಹೊರಗೆ ಕರ್ಕೊಂಡು ಬಂದ್ರಲ್ಲ, ಸೀದಾ ರೆಸಾರ್ಟಿಗೆ ಕರ್ಕೊಂಡು ಹೋದ್ರು. ಈಗಲ್ಟನ್ ರೆಸಾರ್ಟಿಗೆ ಒಂದು 8-9 ರೂಮ್ ಬುಕ್ ಮಾಡಿದ್ರು, ಅಲ್ಲಿ ಉಳಿಸಿದ್ದಾರೆ. ನೋಡ್ಕೊಳಕ್ಕೆ ಒಂದು ಇಬ್ಬರು ಇದ್ದಾರೆ ಇವ್ರನ್ನೆಲ್ಲ. ಸೊ ಅಂದರೆ ಅಲ್ಲಿ ಸೇಲ್ಸ್ ಮ್ಯಾನೇಜರಿಗೆ ಮಾತನಾಡಿದ್ರು, ಅಲ್ಲಿ ಇರ್ತಾರೆ ಈಗ ಮ್ಯಾನೇಜರ್ ಇರ್ತಾರೆ, ಸೇಲ್ಸ್ ಮ್ಯಾನೇಜರ್ ಇರ್ತಾರೆ, ಜನರಲ್ ಮ್ಯಾನೇಜರ್ ಇರ್ತಾರೆ, ಗ್ರೂಪ್ ಜನರಲ್ ಮ್ಯಾನೇಜರ್ ಇರ್ತಾರೆ, ಈ ಥರ ಎಲ್ಲ ಇರ್ತಾರೆ. ಇವರು ಸೇಲ್ಸ್ ಮ್ಯಾನೇಜರಿಗೆ ಹೇಳಿ ಒಂದು 8-9 ರೂಮ್ ಬುಕ್ ಮಾಡ್ಕೊಂಡ್ರು, ಹೋದರು. ಬುಕ್ ಮಾಡಿದ್ದು ಒಂದಿನಕ್ಕೆ ಅಂತ. ಆ ಪ್ರಕಾರ ಇವತ್ತು ಬೆಳಗ್ಗೆ 11 ಗಂಟೆಗೆ ಆ ಟೈಮ್ ಮುಗೀತು.
ಇನ್ಫ್ಯಾಕ್ಟ್ ಇನ್ನೊಂದು ದಿನ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದಾರೆ ಈಗ. ಸೊ ನಾಳೆ ಬೆಳಗ್ಗೆ 11 ಗಂಟೆಯವರೆಗೂ ಅವರಿಗೆ ಸಮಯ ಸಿಕ್ಕಾಗಿದೆ. ಸೊ ನಾಳೆ ಬೆಳಗ್ಗೆ 11 ಗಂಟೆ ಮುಗಿದ ಕೂಡಲೇ ಅವ್ರನ್ನ ಆಚೆ ಕಳಿಸೋದು ಅಂತಲ್ಲ, ಇನ್ನೊಂದು ಗಂಟೆ 2 ಗಂಟೆ ಎಕ್ಸ್ಟ್ರಾ ಕೊಡ್ಬೋದು. ಇಲ್ಲ ಅಂದರೆ ಅವ್ರು ಮತ್ತೆ ಮತ್ತೆ ಎಕ್ಸ್ಟೆಂಡ್ ಮಾಡ್ಕೋಬೇಕಾಗುತ್ತೆ. ಅವ್ರು ಯಾವುದಕ್ಕೆ ಕಾಯ್ತಾ ಇದ್ದಾರೆ? ಅವ್ರು ಕಾಯ್ತಾ ಇರೋದು ಯಾವುದಕ್ಕೆ ಅಂದರೆ ಕೋರ್ಟಿಗೆ ಈಗ ಮೂವ್ ಮಾಡ್ತಾ ಇದ್ದಾರೆ, ಹೈಕೋರ್ಟ್ಗೆ. ರಾಜ್ಯ ಉಚ್ಚ ನ್ಯಾಯಾಲಯಕ್ಕೆ ಹೋಗಿ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಆದೇಶಕ್ಕೆ ತಡೆಯನ್ನು ಕೋರ್ಲಿಕ್ಕೆ ಅವ್ರು ರೆಡಿಯಾಗಿದ್ದಾರೆ. ಸೊ ಹೈಕೋರ್ಟಲ್ಲಿ ಹಾಗಾದ್ರೆ ಹೈಕೋರ್ಟ್ ಯಾವ ರೀತಿ ಇದು ನೋಡುತ್ತೆ, ಕಾನೂನು ಏನು ಹೇಳುತ್ತೆ, ಅದನ್ನ ಹೇಳ್ತೇನೆ ನಿಮಗೆ. ನೋಡಿ, ಹೈಕೋರ್ಟಲ್ಲಿ ಇಂಥ ಕೇಸ್ಗಳು ಹಿಂದೆಯೂ ಬಂದಿದೆ, ಇದೇನು ಹೊಸ್ತಲ್ಲ. ಸಿ, ಇವ್ರು ಏನು ಇಟ್ಕೊಂಡು ಮೂವ್ ಆಗ್ತಾರೆ? ಸಿ, ಒಂದು ಕಡೆ ಕಲರ್ಸ್ ಚಾನಲ್ ಅವರು ಮೂವ್ ಆಗ್ತಾ ಇದ್ದಾರೆ, ಅವರು ನಮಗೆ ನಷ್ಟ ಆಗುತ್ತೆ ಈ ರೀತಿ ಏಕಾಏಕಿ ಬಂದು ಮಾಡಿದ್ರೆ ಅಂಥೇಳಿ ಅವರು ಹೋಗ್ತಾರೆ. ಇನ್ನು ಯಾರಿಗೆ ನೋಟಿಸ್ ಜಾರಿ ಆಗಿದೆಯಲ್ಲ, ಈ ಬಿಗ್ ಬಾಸ್ ನಡೆಸ್ತಾ ಇರುವಂಥ ಮುಖ್ಯಸ್ಥರು, ಅವರು ಈಗ ಇದ್ದಿದ್ದ ಆರೋಪ ಏನು, ಅಲ್ಲಿ ತ್ಯಾಜ್ಯ ಸಂಸ್ಕರಣಾ ಘಟಕವನ್ನು ಸ್ಥಾಪನೆ ಮಾಡಿಲ್ಲ, ತ್ಯಾಜ್ಯ ನೀರನ್ನು ಹಾಗೆ ಬಿಡ್ತಾ ಇದ್ದಾರೆ ಮೋರಿಗೆ, ಸೊ ಅದು ಮಾಲಿನ್ಯಕ್ಕೆ ಕಾರಣ ಆಗಿದೆ ಅನ್ನೋದು ಮುಖ್ಯವಾದ ಆಪಾದನೆ. ಸೊ ಇವರು ಹೋಗ್ತಾರೆ ಕೋರ್ಟಿಗೆ ಹೋಗಿ, ಇಲ್ಲ ನಾವು ತ್ಯಾಜ್ಯ ಸಂಸ್ಕರಣಾ ಘಟಕವನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ, ಅದನ್ನು ಮಾಡ್ತೀವಿ ಅಂತೇಳಿ ಒಂದಷ್ಟು ದಾಖಲೆಗಳನ್ನೆಲ್ಲ ಕೊಟ್ಟು ರಿಕ್ವೆಸ್ಟ್ ಮಾಡ್ಬೋದು. ಮತ್ತು ಲೈಸೆನ್ಸ್ ಏನು ತಗೋಬೇಕು ಅದನ್ನು ತಗೋತೀವಿ, ಸೊ ಅರ್ಜಿ ಹಾಕಿದ್ದೀವಿ. ಇಲ್ಲಿವರೆಗೂ ಅರ್ಜಿನೂ ಹಾಕಿರಲಿಲ್ಲ ಅವರು, ಅದೇ ಮೇಜರ್ ಅವರ ಫಾಲ್ಟ್. ಒಂದು ಅರ್ಜಿ ಹಾಕಿ ಅದೇನೋ ಪ್ರೋಸೆಸ್ ಆಗಿಲ್ಲ ಅಂದರೆ ಒಂದು ರೀತಿ, ಇವರು ಅರ್ಜಿನೇ ಹಾಕಿಲ್ಲ. ನೋಡಿ, ಇದು ಎಂಥ ನೆಗ್ಲಿಜೆನ್ಸ್, ಅದೇ ದಿವ್ಯ ನಿರ್ಲಕ್ಷ್ಯ ಅಂತಾರಲ್ಲ ಇದೆ. ಸೊ ಆ ನಿರ್ಲಕ್ಷ್ಯದ ಪರಿಣಾಮ ಈಗ ಬೀಗ ಬಿದ್ದಿದೆ. ಈಗ ಅರ್ಜಿ ಹಾಕಿಬಿಟ್ಟು ಆ ದಾಖಲೆಗಳನ್ನೆಲ್ಲ ಸಲ್ಲಿಸ್ಬೋದು. ಅದ್ರ ಜೊತೆಗೆ ಜನರೇಟರ್ ಲೈಸೆನ್ಸ್ಗೂ ಕೂಡ ಅದನ್ನು ಬಳಕೆ ಮಾಡಲಿಕ್ಕೆ ಪರ್ಮಿಷನ್, ಅದಕ್ಕೂ ಒಂದು ಅರ್ಜಿ ಹಾಕ್ಬೋದು, ಅದನ್ನು ಸಬ್ಮಿಟ್ ಮಾಡ್ಬೋದು, ನಾವೆಲ್ಲ ತಗೋತಾ ಇದ್ದೀವಿ ಅಂತ ಹೇಳ್ಬೋದು. ಆಗ ಹೈಕೋರ್ಟ್ ಅದನ್ನು ಪರಿಶೀಲಿಸ್ಬೋದು. ಅಂದರೆ ಏಕಾಏಕಿ ತೀರ್ಪು ಕೊಡ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಆದರೆ ಅದನ್ನು ಪರಿಗಣಿಸುತ್ತೆ. ಯಾಕಂದರೆ ಹಿಂದೆ ಕೈಗಾದಲ್ಲಿ ಇದೇ ರೀತಿಯ ಸಮಸ್ಯೆ ಆದಾಗ ಅವ್ರೇನು ಮಾಡಿದ್ರು ಗೊತ್ತಾ, ಇಲ್ಲ ನಾವು ಸಂಸ್ಕರಣಾ ಘಟಕವನ್ನು ಸ್ಥಾಪನೆ ಮಾಡ್ತಾ ಇದ್ದೇವೆ ಅಂತೇಳಿ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನೆಲ್ಲ ಕೊಟ್ಟರು. ನಾವು ಏನೇನು ಮಾಡ್ತಾ ಇದ್ದೇವೆ, ಯಾವ ರೀತಿ ಸ್ಥಾಪನೆ ಮಾಡ್ತಾ ಇದ್ದೇವೆ, ಅದಕ್ಕೋಸ್ಕರ ಏನೆಲ್ಲ ತಯಾರಿ ಮಾಡ್ಕೊಂಡಿದ್ದೇವೆ ಅನ್ನೋ ದಾಖಲೆಗಳನ್ನ ಕೊಟ್ಟ ನಂತರ ಅವರಿಗೆ ಸ್ಟೇ ಕೊಟ್ಟಿದ್ರು. ಇಲ್ಲೂ ಕೂಡ ಅದೇ ರೀತಿ ಸಿಗ್ಬೋದು ಅನ್ನುವಂಥ ನಿರೀಕ್ಷೆಯಲ್ಲಿ ಅವರು ಇದ್ದಾರೆ. ಇದು ಒಂದು. ಜೊತೆಗೆ ಮತ್ತು ರಾಜಕೀಯ ಕೂಡ ಎಂಟ್ರಾಗಿದೆ ಇಲ್ಲಿ. ನೋಡಿ, ಸುಮ್ಮನೆ ಅಲ್ಲ, ಈಗ ಬಿಡದಿಯಲ್ಲಿ ಇದಿರುವಂಥದ್ದು ರಾಮನಗರ ಜಿಲ್ಲಾಡಳಿತ ಅವರೆಲ್ಲ ಇಂತಹ ಕ್ರಮಕ್ಕೆ ಹೋಗಬೇಕಿದ್ರು. ಮತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾಗಿರೋದು ನರೇಂದ್ರ ಸ್ವಾಮಿ ಅವರು, ಮಳವಳ್ಳಿ ಶಾಸಕರು, ಅವರು DK Shivakumar ಅವರು right hand. So DK Shivakumar ಅವರ ಒಪ್ಪಿಗೆ ಇಲ್ಲದೆ ಇಂತಹ ಕ್ರಮ ಏಕಾಏಕಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಗಮನಕ್ಕೆ ತಂದಿರ್ತಾರೆ, ಏನು ಕಾನೂನು ಪ್ರಕಾರ ಮಾಡಬೇಕಪ್ಪ ಮಾಡಿ ಅಂತ ಅವ್ರು ಹೇಳಿದ್ರು ಸಾಕು, ಇಷ್ಟರ ಮಟ್ಟಿಗೆ ಹೋಗ್ಲಿಕ್ಕೆ ಸಾಧ್ಯ ಇದೆ. ಅದರ್ವೈಸ್ ಹಂಗೆ ಏಕಾಏಕಿ ಆಗಿರೋ ಸಾಧ್ಯತೆ ಇಲ್ಲ. ಇಲ್ಲ ಅವ್ರ ಗಮನಕ್ಕೆ ಬಂದಿಲ್ಲ ಅಂತಲೇ ಅಂದ್ಕೊಳ್ಳೋಣ, ಅವ್ರ ಗಮನಕ್ಕೆ ಏನೂ ಹೋಗಿಲ್ಲ ಅಂತ ಅಂದ್ಕೊಳ್ಳೋಣ. ಇನ್ನು ಮುಂದೆ ಏನು ಆಗಬೇಕಲ್ಲ ಆ ಹಿನ್ನೆಲೆಯಲ್ಲಾದರೂ ಅವ್ರ ಗಮನಕ್ಕೆ ಹೋಗಲೇಬೇಕು, ಅವರ ಒಪ್ಪಿಗೆ ಬೇಕು. ಇನ್ನು ಮುಂದೆ ಈ ಹಂತಕ್ಕೆ ಹೋದ್ಮೇಲೆ, ಕಾಂಟ್ರವರ್ಸಿ ಆದಮೇಲೆ, ವಿವಾದದ ಕೇಂದ್ರ ಬಿಂದು ಆದಮೇಲೆ ಇನ್ನು ಮುಂದಂತೂ ಅವರ ಕಣ್ಣ ಇಶಾರೆಯಂತೆಯೇ ಮುಂದೆ ಎಲ್ಲ ನಡೆಯುತ್ತೆ ಅನ್ನುವಂಥದ್ದು. ಕೆಲವರೆಲ್ಲ ಹೇಳ್ತಾ ಇದ್ರು, ಇಲ್ಲ ಸುದೀಪಿಗೆ ಅವಾಗಲೇ ಎಚ್ಚರಿಕೆ ಕೊಟ್ಟಿದ್ರು ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ, ಈಗ ನಟ್ಟು ಬೋಲ್ಟು ಟೈಟ್ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಿದ್ದಾರೆ. ಸುದೀಪಿಗೆ ಏನು ಕಳ್ಕೊಳ್ಳೋದಿದೆ? ಏನು ಕಳ್ಕೊಳ್ಳೋದೇನಿದೆ? ಅವ್ರಿಗೇನು ನಷ್ಟ ಇದರಿಂದ? ಅವ್ರಿಗೆ ಬರೋ ದುಡ್ಡು ಬಂದೇ ಬರುತ್ತೆ, ಅವ್ರ ಕಾಂಟ್ರಾಕ್ಟ್ ಇದ್ದೇ ಇರುತ್ತೆ. ಶೋ ಏನಾದರೂ ಕಾಯಮ್ಮಾಗಿ ಬಂದಾದರೆ ಪರ್ಮನೆಂಟಾಗಿ ಈ ಸತಿ ಬಿಗ್ ಬಾಸ್ ನಡೆಯೋದೇ ಇಲ್ಲ. ಈಗ ಸೀಸನ್ 8 ಆಗಿತ್ತಲ್ಲ 2021ರಲ್ಲಿ, ಕೋವಿಡ್ ಕಾರಣಕ್ಕೆ ಕಂಪ್ಲೀಟ್ ಸ್ಟಾಪ್ ಆಗಿತ್ತು. ಹಾಗೇನಾದರೂ ಆದ ಪಕ್ಷದಲ್ಲಿ ಆಗ ಸುದೀಪಿಗೇನೋ ನಷ್ಟ, ಇದರಿಂದ ಏನೋ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಇದು, ಅದೊಂದು ನಷ್ಟ ಆಯಿತು ಅಂತ ಆಗ್ಬೋದೇನೋ ಅಷ್ಟೇ. ಅದನ್ನು ಬಿಟ್ಟು ಭಾಳ ದೊಡ್ಡ ವ್ಯತ್ಯಾಸ ಏನು ಸುದೀಪ್ ಅವರಿಗೆ ವೈಯಕ್ತಿಕವಾಗಿ ಆಗಲ್ಲ. ಇನ್ಫ್ಯಾಕ್ಟ್ ಏನೋ ಒಂದು ಅವರ ಒಂದಿರ್ತಲ್ಲ, ಅವ್ರ ನೇತೃತ್ವದ ಶೋ, ಅವರು ಆ್ಯಂಕರಿಂಗ್ ಮಾಡ್ತಾ ಇರುವಂಥ ಶೋ ಅನ್ನೋದೊಂದು ಹಿನ್ನಡೆ ಇರ್ಬೋದು ಅಷ್ಟೇ. ಅದೇನೋ ಲಾಂಗ್ ಟರ್ಮಲ್ಲಿ ನಿಮಗಿದೆಲ್ಲ ಗಣನೆಗೆ ಬರೋದೇ ಇಲ್ಲ, ಯಾರು ನೆನಪೇ ಇಟ್ಕೊಳ್ಳಲ್ಲ ಇದು ಬಿಡಿ. Public memory is very short. ರಾಜಕಾರಣಿಗಳು ಅದನ್ನೇ ನಂಬ್ಕೊಂಡಿರೋದು, ಇದಕ್ಕೂ ಅಪ್ಲೈ ಆಗುತ್ತೆ. ಸೊ ಹಾಗೇನೂ ಅಲ್ಲ, ಆದರೆ ಬಹುತೇಕ ಪರ್ಮನೆಂಟ್ ಸ್ಟಾಪ್ ಆಗುವಂಥ ಸಾಧ್ಯತೆ ಕಡಿಮೆ ಈ ಕಾರಣಕ್ಕೆ. ಯಾಕಂದರೆ ನೋಡ್ತಾ ಹೋದರೆ ಇಂಥ ಸಾವಿರಾರು ಪ್ರಕರಣಗಳಿದೆ ಬೇರೆ ಬೇರೆ ಸಂಸ್ಥೆಗಳು. ಇದು ಒಂದು ಜನಪ್ರಿಯ ರಿಯಾಲಿಟಿ ಶೋ ಅನ್ನುವಂಥ ಹಣೆಪಟ್ಟಿ ಇರೋದ್ರಿಂದ ಇಷ್ಟು ದೊಡ್ಡ ಸುದ್ದಿ ಆಗ್ತಾ ಇದೆ ಅಷ್ಟೇ. ಸೊ ಇವತ್ತು ಕೋರ್ಟಲ್ಲಿ ಏನಾಗುತ್ತೆ ಅನ್ನೋದನ್ನು ಆಧರಿಸಿ ಮುಂದಿನ ತೀರ್ಮಾನಗಳಾಗುತ್ತೆ. ಕೋರ್ಟಲ್ಲಿ ಏನಾಗ್ಬೋದು ಅದನ್ನು ನಾನು ಡೀಟೇಲ್ಸ್ ತಗೊಂಡು ಬರ್ತೀನಿ ನಿಮಗೆ. ಕೋರ್ಟಲ್ಲಿ ಏನಾಯಿತು ಅನ್ನೋದನ್ನು ನಾನು ನಿಮಗೆ ವಿವರಿಸ್ತೀನಿ. ಆದರೆ ಬಿಗ್ ಬಾಸ್ ಶೋ ನಿಮ್ಮ ಪ್ರಕಾರ ಇಷ್ಟೆಲ್ಲ ಅವರು ಎಡವಟ್ಟುಗಳನ್ನ ಮಾಡ್ಕೊಂಡು ನಡೆಸ್ತಾ ಇರೋದು ಸರಿನಾ? ಬಿಗ್ ಬಾಸ್ ಶೋನ ಸ್ಥಗಿತ ಮಾಡಿದ್ದು ಸರಿಯಾ ತಪ್ಪಾ? ಬಿಗ್ ಬಾಸ್ ಮತ್ತೆ ಆರಂಭ ಆಗಬೇಕು ಅಂತೀರಾ ಅಥವಾ ಬೇಡ ಅಂತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಎನ್ಕ್ವೈರಿ ಮಾಡಿದೆ. ಅವ್ರು ಯಾರೋ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡನ್ನ ಮಾಡಿದ್ದಾರೆ. But still I have said DC, employment is important, whatever is there, like give them an opportunity, ಅವರು ರೆಕ್ಟಿಫೈ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಆಗಬೇಕು, ಮತ್ತೊಂದಾಗಬೇಕು. ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು, ನಾನೇ ಹೋಗಿ ಅದನ್ನು ಇನಾಗ್ರೇಟ್ ಮಾಡಿದ್ದು.
ಆದರೆ ಚರ್ಚೆ ಆಗ್ತಿರೋದು ಸರ್, ನೀವು ನಟ್ಟು ಬೋಲ್ಟ್ ಟೈಟ್ ಮಾಡಿದ್ದೀರಿ ಅನ್ನೋ ಥರ ಚರ್ಚೆ ಆಗ್ತಿದೆ.
ಎಂಪ್ಲಾಯ್ಮೆಂಟ್ ಆಯಿತು. ನನ್ನ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ, ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ. ನನ್ನ ಸುದ್ದಿ ಮಾತಾಡಲಿಲ್ಲ ಅಂತಂದರೆ ಅವ್ರಿಗೆ ನಿದ್ರೆನೂ ಬರಲ್ಲ, ಶಕ್ತಿನೂ ಬರಲ್ಲ, ಯಾವುದಕ್ಕೂ ಶಕ್ತಿ ಬರಲ್ಲ ಅವ್ರಿಗೆ. ಅರ್ಥ ಆಯ್ತಾ? ನಾವು ನಮ್ಮ ಡ್ಯೂಟಿನ ನಮ್ಮ ಸರ್ಕಾರದವ್ರು ಮಾಡಿದ್ರೆ ನನಗೆ ಗೊತ್ತಿಲ್ಲ. ನಾನೇ ಫೋನ್ ಮಾಡಿ DCಗೆ SPಗೆ ಹೇಳಿದ್ದೀನಿ, we should not look at, we have to look at a law. ಏನಾದ್ರು ತಪ್ಪಾಗಿತ್ತು ಅಂದರೆ let rectified, we have to ಅವ್ರಿಗೆ ಆಪರ್ಚುನಿಟಿ ಕೊಡಬೇಕು ಅಂತ ನಾನು ಹೇಳಿದ್ದೀನಿ. ಇಷ್ಟು ಮಾತ್ರ ಗೊತ್ತು. ಮಿಕ್ಕಿದೇನೋ ನನ್ನ ಹತ್ರ ಬಂದು ಅವರು ಇವರು ಪೊಲ್ಯೂಷನ್ ಕಂಟ್ರೋಲು ಚೇರ್ಮನ್ರಿಗೂ ಹತ್ರ ಫೋನ್ ಮಾಡಿದೆ. ನನಗೆ ಗೊತ್ತಿರಲಿಲ್ಲ, ನಾನು ಟಿವಿಲಿ ನೋಡಿದೆ. ಬಿಗ್ ಬಾಸ್ ಆಗಲಿ ಯಾವುದೇ ಆಗಲಿ ಎಂಟರ್ಟೈನ್ಮೆಂಟು ಇರಬೇಕು. ಪ್ರೈವೇಟ್ ಅವರು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಏನೋ ತಪ್ಪುಗಳು ಮಾಡಿರ್ತಾರೆ, ಬಟ್ ಅದನ್ನು ಸೆಟ್ರೈಟ್ ಮಾಡ್ಕೊಳ್ಳಿ ಅಂತ ಆಪರ್ಚುನಿಟಿ ಕೊಡಬೇಕು. This is my suggestion to them, that's all.